ಬಂಧುಗಳೇ, ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಾವು ಹದಿನೈದು ಮಾರ್ಕ್ಸ್ಗೆ ಯಾವ ರೀತಿಯಾಗಿ ಬ್ಲೂ ಪ್ರಿಂಟನ್ನು ರಚನೆ ಮಾಡಬೇಕು. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಾಗಿದೆ, ಇಪ್ಪತ್ತೈದು ಅಂಕಗಳನ್ನು ಕಡಿತಗೊಳಿಸಿ ಒಂದರಿಂದ ಐದನೇ ತರಗತಿಗೆ ಹದಿನೈದು ಅಂಕಗಳು, ಅದರಲ್ಲಿ ಐದು ಅಂಕಗಳು ಓರಲ್ ಆಗಿರಬೇಕು ಎನ್ನುವಂಥದ್ದು. ಆಮೇಲೆ ಆರನೇ ತರಗತಿಯಿಂದ ಹೈಯರ್ ಕ್ಲಾಸ್ಗಳಿಗೆ ಟ್ವೆಂಟಿ ಮಾರ್ಕ್ಸ್ನ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು, ಯೂನಿಟ್ ಟೆಸ್ಟನ್ನು ತೆಗೆದುಕೊಳ್ಳಬೇಕು ಎನ್ನುವಂಥದ್ದು ಈಗಾಗಲೇ ನಮಗೆ ಗೊತ್ತಾಗಿದೆ. ಇದಕ್ಕಿಂತ ಮುಂಚೆ ನಾವು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ನಾವು ನೀಲನಕ್ಷೆಯನ್ನು ತೆಗಿತಾ ಇದ್ದೆವು ಮತ್ತು ಪ್ರಶ್ನೆ ಪತ್ರಿಕೆಯನ್ನು ತೆಗಿತಾ ಇದ್ದೆವು. ಆದರೆ ಇವಾಗ ಒಂದರಿಂದ ಐದನೇ ತರಗತಿಗೆ ಹದಿನೈದು ಅಂಕಗಳು ಮತ್ತು ಆರರಿಂದ ಮುಂದಿನ ತರಗತಿಗಳಿಗೆ ಇಪ್ಪತ್ತು ಅಂಕಗಳು ಎಂದು ನಿಗದಿಪಡಿಸಲಾಗಿದೆ. ಹೀಗಾಗಿ ಒಂದರಿಂದ ಐದನೇ ತರಗತಿಗೆ ಯಾವ ರೀತಿಯಾಗಿ ಬ್ಲೂ ಪ್ರಿಂಟನ್ನು ರಚನೆ ಮಾಡಬೇಕು, ಸೊ ಅದರ ಬಗ್ಗೆ ಸ್ವಲ್ಪ ಮೆಲುಕನ್ನು ಹಾಕೋಣ. ಸೊ ಇಲ್ಲಿ ನಾನು ಒಂದು ಲೆಸನನ್ನು ಚೂಸ್ ಮಾಡಿದ್ದೇನೆ. ಸೊ ಜಸ್ಟ್ ಯಾವ ರೀತಿಯಾಗಿ ಬ್ಲೂ ಪ್ರಿಂಟ್ ರಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಕ್ಲಾಸ್ ಫೋರ್ತ್ ಸೆಲೆಕ್ಟ್ ಮಾಡಿದ್ದೇನೆ. Lesson building, marks fifteen, timing forty minutes. ಇಲ್ಲಿ ನಾವು ವೇರಿಯೇಷನ್ ಮಾಡ್ಬೋದು, thirty minute, thirty five minute ಈ ರೀತಿಯಾಗಿ. ಸಬ್ಜೆಕ್ಟ್ ಇಂಗ್ಲೀಷ್. ಬ್ಲೂ ಪ್ರಿಂಟ್ ಈಗಾಗಲೇ ನಾನು ರಚನೆ ಮಾಡಿದ್ದೇನೆ ಹದಿನೈದು ಅಂಕಗಳಿಗೆ. ಸೊ ಬ್ಲೂ ಪ್ರಿಂಟಲ್ಲಿ ತ್ರೀ ಸಬ್ ಹೆಡ್ಡಿಂಗ್ಸ್ಗಳು ಬರುತ್ತೆ. First weightage to objectives, second weightage to question types, third weightage to difficulty level. ಈ ರೀತಿ ತ್ರೀ ಸಬ್ ಹೆಡ್ಡಿಂಗಲ್ಲಿ ನಾವು ಬ್ಲೂ ಪ್ರಿಂಟ್ ತೆಗೆದಾಗ ಒಂದು ನೀಟ್ನೆಸ್ಸಲ್ಲಿ ಕಂಡುಬರುತ್ತೆ. ಸೊ ಫಸ್ಟಿಗೆ ನೋಡಿ, ಫಿಫ್ಟೀನ್ ಮಾರ್ಕ್ಸ್ಗೆ ವೇಟೇಜ್ ಟು ಅಬ್ಜೆಕ್ಟಿವ್ಸ್ ಎಂದು ನೋಡಬೇಕಾದ್ರೆ ಒಟ್ಟಾರೆ ನೋಡಿ ಫೋರ್ ಅಬ್ಜೆಕ್ಟಿವ್ಸ್ ಇದೆ: knowledge, comprehension, expression and appreciation. ಪರ್ಸೆಂಟೇಜಲ್ಲಿ ನೋಡಿದಾಗ ನಾಲೆಜ್ಗೆ thirty two percentage, comprehension forty four, expression twelve ಮತ್ತು ಅಪ್ರಿಷಿಯೇಷನ್ ಟ್ವೆಲ್ ಪರ್ಸೆಂಟೇಜ್ ಕೊಟ್ಟಿದ್ದೇನೆ. ನೋಡಿ, ಇಲ್ಲಿ ನಾವು ಪರ್ಸೆಂಟೇಜಲ್ಲಿ ನಾಲ್ಕರಿಂದ ಐದು ಪರ್ಸೆಂಟೇಜ್ ನಾವು ವೇರಿಯೇಷನ್ ಆಗುತ್ತೆ, ವೇರಿಯೇಷನ್ ಮಾಡ್ಕೊಳ್ಬಹುದು. ಸೊ ಇದೇ ಫಿಕ್ಸ್ ಅಂತ ತಿಳ್ಕೊಳ್ಬಾರ್ದು ನಾವು. ನೋಡಿ, ನಾಲೆಜಲ್ಲಿ ನಂಬರ್ ಆಫ್ ಕ್ವಶನ್ಸ್ ತ್ರೀ ಕೊಟ್ಟಿದ್ದೇನೆ, ಕಾಂಪ್ರಿಹೆನ್ಷನ್ನಲ್ಲಿ ನಂಬರ್ ಆಫ್ ಕ್ವಶನ್ಸ್ ಫೈವ್, ಎಕ್ಸ್ಪ್ರೆಷನ್ನಲ್ಲಿ ನಂಬರ್ ಆಫ್ ಕ್ವಶನ್ ಒನ್, ಅಪ್ರಿಷಿಯೇಷನ್ನಲ್ಲಿ ನಂಬರ್ ಆಫ್ ಕ್ವಶನ್ ಒನ್. ಒಟ್ಟಾರೆ ಕ್ವಶನ್ಸ್ ನೋಡಿದಾಗ ನೋಡಿ, ಐದು ಮೂರು ಎಂಟು ಒಂಬತ್ತು ಹತ್ತು, ಹತ್ತು ಕ್ವಶನ್ಸ್, ಅಂಕಗಳು ಹದಿನೈದು. ನೋಡಿ, ನಂಬರ್ ಆಫ್ ಮಾರ್ಕ್ಸ್ ನಾಲೆಜ್ನಲ್ಲಿ ಫೋರ್ ಮಾರ್ಕ್ಸ್, ಕಾಂಪ್ರಿಹೆನ್ಷನ್ನಲ್ಲಿ ಸಿಕ್ಸ್ ಮಾರ್ಕ್ಸ್, ಎಕ್ಸ್ಪ್ರೆಷನ್ಗೆ ಟೂ ಮಾರ್ಕ್ಸ್, ಅಪ್ರಿಷಿಯೇಷನ್ಗೆ ತ್ರೀ ಮಾರ್ಕ್ಸ್. ಸೊ ಒಟ್ಟಾರೆ ಎಷ್ಟು ಅಂಕಗಳು? ಆರು ನಾಲ್ಕು ಹತ್ತು, ಹತ್ತು ಎರಡು ಹನ್ನೆರಡು, ಹನ್ನೆರಡು ಮೂರು ಹದಿನೈದು ಅಂಕಗಳು. ಹದಿನೈದು ಅಂಕಗಳಿಗೆ ಹತ್ತು ಪ್ರಶ್ನೆಗಳು. ಈ ರೀತಿಯಾಗಿ ವೇಟೇಜ್ ಟು ಅಬ್ಜೆಕ್ಟಿವ್ಸ್ ಮೇಲೆ ನಾವು ಒಂದು ಟೇಬಲನ್ನು ಹಾಕಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಹದಿನೈದು ಅಂಕಗಳಿಗೆ ವೇಟೇಜ್ ಟು ಕ್ವಶನ್ ಟೈಪ್ಸ್, ಯಾವ ಕ್ವಶನ್ ಟೈಪ್ ಎಷ್ಟಿರಬೇಕು. ಕ್ವಶನ್ ಟೈಪಲ್ಲಿ ನೋಡಿದಾಗ ನೋಡಿ, ಎರಡನೇ ಟೇಬಲನ್ನು ನಾನು ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ.
ಕ್ವಶನ್ ಟೈಪಲ್ಲಿ objective type questions, short answer questions, long answer questions. Long answer ಅಂದರೆ three marks, four marks, five marks ಈ ರೀತಿಯಾಗಿ ಬರುತ್ತೆ. ಆದರೆ ಒನ್ ಟು ಫೈವ್ ಕ್ಲಾಸ್ ನೋಡಿದಾಗ three marks is enough. Objective type one marks question, short answer ಅಂದರೆ ಟೂ ಮಾರ್ಕ್ಸ್ ಕ್ವಶನ್ಸ್. ಸೊ ನೋಡಿ, ಅಬ್ಜೆಕ್ಟಿವ್ ಟೈಪ್ ನಲ್ಲಿ number of questions six questions ಇದೆ, ಅಂದರೆ ಸಿಕ್ಸ್ ಕ್ವಶನ್ ಸಿಕ್ಸ್ ಮಾರ್ಕ್ಸ್ ಈ ರೀತಿ. ಶಾರ್ಟ್ ಆನ್ಸರಲ್ಲಿ ಮೂರು ಕ್ವಶನ್ ತೆಗೆದುಕೊಂಡಿದ್ದೇನೆ, ಲಾಂಗ್ ಆನ್ಸರಲ್ಲಿ ಜಸ್ಟ್ ಒಂದು ಕ್ವಶನ್ ತೆಗೆದುಕೊಂಡಿದ್ದೇನೆ, ಶಾರ್ಟ್ ಆನ್ಸರಲ್ಲಿ ತ್ರೀ ಕ್ವಶನ್ ತೆಗೆದುಕೊಂಡಿದ್ದೇನೆ. ಒಟ್ಟಾರೆಯಾಗಿ ಟೆನ್ ಕ್ವಶನ್ಸ್. ಮಾರ್ಕ್ಸ್ ನೋಡಿದಾಗ ಅಬ್ಜೆಕ್ಟಿವ್ ಟೈಪಲ್ಲಿ ಸಿಕ್ಸ್ ಮಾರ್ಕ್ಸ್ ಕೊಟ್ಟಿದ್ದೇನೆ, ಅಂದರೆ objective type six marks six six question ಈ ರೀತಿಯಾಗಿ. ಶಾರ್ಟ್ ಆನ್ಸರಲ್ಲಿ ಸಿಕ್ಸ್ ಸಿಕ್ಸ್ ಮಾರ್ಕ್ಸ್, ಆಮೇಲೆ ಲಾಂಗ್ ಆನ್ಸರ್ಗೆ ತ್ರೀ ಮಾರ್ಕ್ಸ್. ಸೊ ಒಟ್ಟಾರೆ ಅಂಕಗಳು ಆರು ಆರು ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ಮಾರ್ಕ್ಸ್ ಹತ್ತು ಕ್ವಶನ್. ಸೊ ಇದು ಕ್ವಶನ್ ಟೈಪ್ಗೆ, ಯಾವ ಕ್ವಶನ್ ಟೈಪ್ಗೆ ಎಷ್ಟು ನಾವು ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು. ಪರ್ಸೆಂಟೇಜಲ್ಲಿ ನೋಡಿದಾಗ sixty thirty ten total hundred percentage. ಇದರಲ್ಲಿ ಕೂಡ ನಾವು ಪರ್ಸೆಂಟೇಜಲ್ಲಿ ಐದರಿಂದ ಆರು ಈ ರೀತಿ ಪರ್ಸೆಂಟೇಜ್ನಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಇದು weightage to question type. Third ನೋಡಿದಾಗ ವೇಟೇಜ್ ಟು, ಸಾರಿ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಥರ್ಡ್ ನೋಡಿ, ವೇಟೇಜ್ ಟು ಡಿಫಿಕಲ್ಟಿ ಲೆವೆಲ್, ಅಂದರೆ ಯಾವ ಡಿಫಿಕಲ್ಟಿ ಲೆವೆಲಲ್ಲಿ ಕ್ವಶನ್ ತೆಗಿಬೇಕು ಅಂತ ನೋಡಿ. ಡಿಫಿಕಲ್ಟಿ ಲೆವೆಲ್ ನೋಡಿದಾಗ ಇಲ್ಲೊಂದು ಟೇಬಲ್ ಕೊಟ್ಟಿದ್ದೇನೆ, easy, average, difficult. So number of questions, easy questions four questions ಇದೆ, ಒಟ್ಟಾರೆ ಫೋರ್ ಕ್ವಶನ್ಸ್ ಈಸಿಯಲ್ಲಿ ಬಂದಿದೆ. ಎವರೇಜ್ನಲ್ಲಿ ಫೈವ್ ಕ್ವಶನ್ಸ್ ಕೊಟ್ಟಿದ್ದೇನೆ ಮತ್ತು ಡಿಫಿಕಲ್ಟ್ನಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದೇನೆ, ಡಿಫಿಕಲ್ಟ್ ಕ್ವಶನ್. ಒಟ್ಟಾರೆ ಹತ್ತು ಕ್ವಶನ್ಸ್ಗಳು. Number of marks easy four marks ಇದೆ ಒಟ್ಟಾರೆ, ಎವರೇಜ್ನಲ್ಲಿ ಎಂಟು ಮಾರ್ಕ್ಸ್ ಕೊಟ್ಟಿದ್ದೇನೆ, ಡಿಫಿಕಲ್ಟಲ್ಲಿ ತ್ರೀ ಮಾರ್ಕ್ಸ್ ಇದೆ, ಒಟ್ಟಾರೆ ಫಿಫ್ಟೀನ್ ಮಾರ್ಕ್ಸ್. ನೋಡಿ ಕ್ವಶನ್ ನೋಡಿ, ನಾಲ್ಕು ಐದು ಒಂಬತ್ತು ಒಂದು ಹತ್ತು, ಮತ್ತು ನಂಬರ್ ಆಫ್ ಮಾರ್ಕ್ಸ್ ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಮೂರು ಹದಿನೈದು ಮಾರ್ಕ್ಸ್. ಪರ್ಸೆಂಟೇಜಲ್ಲಿ ಕೊಡಿ ನೋಡಿದಾಗ easy twenty eight, average fifty six, difficult sixteen, ಒಟ್ಟಾರೆ ಹಂಡ್ರೆಡ್ ಪರ್ಸೆಂಟೇಜ್. ಇದರಲ್ಲಿ ಕೂಡ ಪರ್ಸೆಂಟೇಜ್ನಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒನ್ ಟು ಫಿಫ್ತ್ ಕ್ಲಾಸ್ಗೆ ಹದಿನೈದು ಅಂಕಗಳಿಗೆ ನಾವು ನೀಲನಕ್ಷೆಯನ್ನು ಹೇಗೆ ರಚನೆ ಮಾಡಬೇಕು ಎನ್ನೋದ್ರ ಬಗ್ಗೆ ನಾನು ವಿವರಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. Thank you one and all. If you like my channel, pre please subscribe and hit the bell icon and share to other friends. Thank you.